ತಿರುಪತಿ ಲಡ್ಡು ಕಲಬೆರಕೆ ಪ್ರಕರಣದ ತನಿಖೆಯಲ್ಲಿ ಮತ್ತಷ್ಟು ಆಘಾತಕಾರಿ ಮಾಹಿತಿಗಳು ಬೆಳಕಿಗೆ ಬಂದಿವೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಇಪ್ಪತ್ತು ಕೋಟಿ ಲಡ್ಡು ಕಲಬೆರಕೆ ಆಗಿರುವುದು ಸಿಬಿಐ ವಿಶೇಷ ತಂಡದ ತನಿಖೆಯಲ್ಲಿ ಬಯಲಾಗಿದೆ. ತಿರುಪತಿ ದೇಗುಲಕ್ಕೆ ಪೂರೈಸಿದ ತುಪ್ಪವನ್ನ ಹಾಲಿನ ಉತ್ಪನ್ನ ಬಳಸದೆ ಪಾಮ್ ಆಯಿಲ್, ಕೃತಕ ಬಣ್ಣ, ಕೆಮಿಕಲ್ ಬಳಸಿ ತಯಾರಿಸಿದ್ದು ಸಾಬೀತಾಗಿದೆ. ತಿರುಪತಿ ತಿರುಮಲ ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯ, ಲಕ್ಷ್ಮೀ ವೆಂಕಟೇಶ್ವರ ನೆಲೆ ನಿಂತಿರುವ ಪವಿತ್ರ ಕ್ಷೇತ್ರ, ಅಸಂಖ್ಯ ಭಕ್ತರ ಆರಾಧ್ಯ ದೈವ. ಶುದ್ಧ ತುಪ್ಪದಿಂದ ತಯಾರಿಸಲಾಗುವ ಲಡ್ಡು ತಿರುಪತಿ ತಿಮ್ಮಪ್ಪನಿಗೆ ನೈವೇದ್ಯವಾಗಿ ಬಳಸುವ ಪವಿತ್ರ ಪ್ರಸಾದ. ಶ್ರೀನಿವಾಸನ ದರ್ಶನ ಪಡೆಯುವ ಭಕ್ತರು ಲಡ್ಡು ಪ್ರಸಾದ ಪಡೆದ್ರೇನೆ ಯಾತ್ರೆ ಪರಿಪೂರ್ಣ. ಇಂತಹ ಪವಿತ್ರ ಲಡ್ಡು ಪ್ರಸಾದ ಕಲಬೆರಕೆ ಆಗಿದ್ದು ಪ್ರಕರಣದ ತನಿಖೆಯಲ್ಲಿ ಮಹತ್ವದ ಮಾಹಿತಿಗಳು ಬಯಲಾಗಿವೆ. ತಿರುಪತಿಯ ತಿರುಮಲದ ಬಾಲಾಜಿಯ ಭಕ್ತರಿಗೆ ಮತ್ತೊಂದು ಶಾಕ್ ನೀಡುವ ವಿಚಾರ ಸಿಬಿಐ ತನಿಖೆಯಿಂದ ಬಹಿರಂಗವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಐದು ವರ್ಷಗಳ ಕಾಲ ದೇಗುಲದಲ್ಲಿ ತಯಾರಾಗಿದ್ದ ಬರೋಬ್ಬರಿ ಇಪ್ಪತ್ತು ಕೋಟಿಗೂ ಹೆಚ್ಚು ಲಡ್ಡುಗಳು ಕಲಬೆರಕೆ ಆಗಿದ್ವು ಅನ್ನೋದನ್ನ ಬಯಲು ಮಾಡಿದೆ. ಈ ಐದು ವರ್ಷಗಳ ಅವಧಿಯಲ್ಲಿ ಉತ್ತರಾಖಂಡ್ ಮೂಲದ ಭೋಲೆ ಬಾಬಾ ಡೈರಿ ಹಾಗೂ ಇದೇ ಕಂಪನಿಗೆ ಸೇರಿ ಇತರೆ ಡೈರಿ ಕಂಪನಿಗಳಾದ ತಮಿಳುನಾಡಿನ ಎಆರ್ ಡೈರಿ, ಆಂಧ್ರದ ವೈಷ್ಣವಿ ಡೈರಿ ಹಾಗೂ ಉತ್ತರ ಪ್ರದೇಶದ ಮಾಲ್ ಗಂಗಾ ಡೈರಿಗಳಿಂದ ತುಪ್ಪ ಪೂರೈಕೆ ಮಾಡಲಾಗಿತ್ತು.